ತಪ್ಪಲ್ಲ. ಹಾಗಂತ ನಾನು ಜ್ಯೋತಿಷಿ ಜ್ಯೋತಿಷಿಯೇ, ಬಸವರಾಜ ಶೆಟ್ಟಿಗಾರರಲ್ಲ.
ಬಸವ ಶೆಟ್ಟಿಗರಲ್ಲ, ಮತ್ತೆ
ಖ್ಯಾತ ವಾಸ್ತುತಜ್ಞ, ಯಂತ್ರ ಮಂತ್ರ ತಂತ್ರ ಪ್ರವೀಣ, ಜ್ಯೋತಿಷ್ಯ ರತ್ನಾಕರ ಶ್ರೀ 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 ಭುಜಂಗ್ ಕುಮಾರ್ ಅಂತ ಹೇಳಿದ್ರೆ ನಾವೇ.
ಏನು ವಿಶೇಷ ಉಂಟು?
ಅಯ್ಯೋ, ನಮ್ಮ ಪ್ರಚಾರ ಕೇಳಬೇಕು, ಎಲ್ಲ ನಮ್ಮ ಬಗ್ಗೆ ಹೊಗಳುವುದು. ಓ ಮಾಟ ಮಂತ್ರ, ಸತಿಪತಿ ಕಲಹ, ಸ್ತ್ರೀ ಪುರುಷ ವಶೀಕರಣ, ಭೂತಬಾಧೆ, ಪ್ರೇತಬಾಧೆ, ಹೆಂಡತಿಯ ಚ್ವರೆ, ಮಕ್ಕಳ ಕಿರಿಕಿರಿ, ಗಂಡನ ಉಪದ್ರ, ವಿದೇಶ ಪ್ರವಾಸ, ಇನ್ನು ಅನೇಕ ಸಮಸ್ಯೆಗಳಿಗೆ 100 ದಿನದಲ್ಲಿ ಶಾಶ್ವತ ಪರಿಹಾರ. ಒಮ್ಮೆ ಭೇಟಿ ಕೊಡಿ ಮಹಾಮಾಂತ್ರಿಕ ಭುಜಂಗ್ ಕುಮಾರ್. ಓ ಇದು ನಮ್ಮ ಪ್ರಚಾರ ಸ್ವಾಮಿ.
ಸ್ವಾಮಿ,
ನಾ ಹೇಳಲಿಲ್ವೇನೋ, ಅವರೇ ಇವರು.
ಮತ್ತೆ
ಸ್ವಾಮಿ ಭುಜಂಗ್ ಕುಮಾರ್ರೆ, ನಮ್ಮ ಮನಸ್ಸಿಗೆ ಶಾಂತಿ ಇಲ್ಲ,
ಹೇಳಿ, ಅಂದ್ರಿಗೆ ನೀವು ನನ್ನ ಹತ್ರ ಬಂದದ್ದು ನಾನು ಹೇಳ್ತೇನೆ, ಸ್ವಲ್ಪ ತಡೀರಿ.
ಭವಿಷ್ಯ ಕೇಳಲಿಕ್ಕೆ.
ಆನನದೊಳೆ ನರರೇ ತೇಜವು ಕಾಣುತ್ತಿಗುದುಜ್ವಲ ಭವಿಷ್ಯವು ತೈದಿನದ. ಆನನದೊಳೆ ನರರೇ ತೇಜವು ಕಾಣುತ್ತಿಗುದು ಉಜಾಲ.
ಹೌದು, ಉಜಾಲ ತಕ ನಿಮ್ ಬಿಳಿ ಬಟ್ಟಿಗೆ ಹಾಕಿ.
ಮತ್ತೆ
ಉಜಾಲ ಅಲ್ಲ, ಉಜ್ವಲ.
ಕಾಣುತ್ತಿಗುದುಜ್ವಲ ಭವಿಷ್ಯವು. ತಾನೊಲಿದು ಬಗಳಾಕೆ ಜಯಸಿರಿ ಶಿಲೆಯ ಲಿಖಿತವಿದು.
ಹೌದು ಹೌದು ಸ್ವಾಮಿ,
ತಾನೊಲಿದು ಬಗಳಾಕೆ ಜಯಸಿರಿ ಶಿಲೆಯ ಲಿಖಿತವಿದು.
ಹೌದು ಹೌದು,
ಆನೆಯ ಅಂಬಾರಿ ಏರುತ್ತ ನೀನು ಜಯ ಘೋಷದೊಳು ಸಾಗುವೆ.
ಸತ್ಯ.
ಬಾನಿನೆತ್ತರ ಕೀರ್ತಿ ಸೌರಭ ಪಸರಿಸುವೆ ದಿಟವು.
ಹೌದು. ಯಾವ ಸೌರಭ?
ಬಾನಿನೆತ್ತರ ಕೀರ್ತಿ ಸೌರಭ ಪಸರಿಸುವೆ ದಿಟವು. ದಿಟ ದಿಟ.
ನೀವು ಸರಿಯಾದ ವ್ಯಕ್ತಿಯನ್ನೇ ಆಯ್ಕೆ ಮಾಡಿಕೊಂಡಿದ್ದೀರಿ. ನಿಮ್ಮ ಭವಿಷ್ಯವನ್ನು ಕೇಳಲಿಕ್ಕೆ ನಾನು ಹೇಳ್ತೇನೆ.
ಹೌದು ಸ್ವಾಮಿ, ಹೇಳಿ.
ನಿಮ್ಮ ಮುಖ ನೋಡಿ ಬೇಕಾದ್ರೂ ಭವಿಷ್ಯ ಹೇಳಬಲ್ಲೆ, ನಿಮ್ಮ ಹಸ್ತ ನೋಡಿ ಬೇಕಾದ್ರೂ ಭವಿಷ್ಯ ನೋಡಬಲ್ಲೆ, ಬಿಡಿ ನಿಮ್ಮ ಕುಂಡಲಿ ನೋಡ್ಕೊಂಡು ಬೇಕಾದ್ರೂ ಭವಿಷ್ಯ ಹೇಳಬಲ್ಲೆ.
ಹಾ, ಒಳ್ಳೆಯದು. ಮತ್ತೆ ಕುಂಡಲಿ ಹಿಂದಿರ್ತದ,
ಅಲ್ಲ, ಅದೆಲ್ಲ ಇಲ್ಲಿ ಹೇಳುದ್ ನಾ ಅಲ್ಲ.
ಜನ್ಮ ಕುಂಡಲಿ.
ಹೌದೌದೌದು,
ನೀವು ಯಾವ್ದು ನೋಡಿ ಹೇಳಿದ್ರು ತೊಂದರೆ ಇಲ್ಲ, ನಮಗೆ ಭವಿಷ್ಯ ಉಂಟ ಇಲ್ಲ ಗೊತ್ತಾಗ್ಬೇಕಷ್ಟೇ.
ಸರಿ. ನಿಮ್ಮ ಜನ್ಮ ಕುಂಡಲಿಯ ಪ್ರಕಾರವಾಗಿ ಗುರು ಹಿಂದೆ ಕೂತ್ಕೊಂಡೇ ಕುಟುಕುಟು ಕುಟುಕುಟು ಮಾಡ್ತಿದ್ದ.
ಹಾ ಹಾ, ಹಿಂದಿದ್ದಾನೆ.
ಹೌದೌದು.
ಹಾ,
ಶನಿ ನಿಮ್ಮ ಎದುರೇ ಇದ್ದಾನೆ.
ಶನಿ ಎದುರಿದ್ದಾನೆ, ನೀವು ಹೇಳೋದು ಬೇಡ, 10 ವರ್ಷ ಹಿಂದೆ ನಮ್ಗೆ ಗೊತ್ತಾಗಿದೆ.
ಈ ವರ್ಷ ನಿಮ್ಗೆ ಒಳ್ಳೆ ಯೋಗ ಉಂಟು ನೋಡಿ.
ಈ ವರ್ಷ ನನಗೆ?
ಹಾಗಂತ ಇಷ್ಟು ವರ್ಷ ನಿಮ್ಗೆ ಯೋಗವೇ ಇರಲಿಲ್ಲ.
ಹೌದು, ಈ ವರ್ಷ
ನೀವು ಯಾವ ಕೆಲಸಕ್ಕೆ ಹೋದ್ರೂ ಅಲ್ಲಿ ನಿಮಗೆ ಸೋಲೇ ಸೋಲು.
ಹೌದೌದೌದು.
ಆದ್ರೆ ಈ ವರ್ಷ ಹಾಗಲ್ಲ, ಆನೆಯನ್ನ ಏರುವಂತಹ ಯೋಗ ತಮಗುಂಟು.
ಯಾವ ರೀತಿ ಯೋಗ? ಅಂತೂ ನಾ ಈ ಸಲ ಒಂದು ಆನೆ ಮಾವುತ ಆಗುತ್ತೆ ಅಂತ ಆಯ್ತು.
ಮಾವುತನಾಗಲ್ಲ, ಆನೆಯ ಅಂಬಾರಿಯನ್ನ ಏರಿ ರಾರಾಜಿಸುವಂತ ಗಜಕೇಸರಿ ಯೋಗ ನಿಮಗುಂಟು ನೋಡಿ.
ಮತ್ತೆ ಹಾ, ಮಾವುತ ಅಲ್ಲ, ಮಹಾರಾಜನಾಗುವ ಯೋಗ.
ಹೌದೌದೌದೌದು.
ಸಂತೋಷ ಆಯಿತು ಸ್ವಾಮಿ. ಅಣ್ಣನ ಮುಖವನ್ನು ನೋಡಿ ಹೇಳಿದವರು ನೀವು. ಆನೆ ಏರುವಂತ ಯೋಗ ಉಂಟು ನಿನಗೆ ಎನ್ನುವುದಾಗಿ.
ಹೌದೌದು.
ನನಗೊಂದು ಯೋಗ ಇಲ್ವಾ?
ಅಣ್ಣ ಆನೆ ಏರಿದ್ರೆ ನೀನ್ 100ಕ್ಕೆ 100 ಈ ವರ್ಷ ಕುದುರೆ ಏರಿಯೇ ಏರ್ತೀಯ. ಅಣ್ಣಿಗೆ ಆನೆ, ನಿಂಗೆ ಕುದುರೆ.
ಕುದುರೆ ಏರುವಂತ ಯೋಗ
ಅದು ಸರಿ ಸ್ವಾಮಿ, ಆದ್ರೂ ಇಷ್ಟು ವರ್ಷ ಯಾಕೆ ನಮಗೆ ಭವಿಷ್ಯ ಕೂಡಿ ಬರಲಿಲ್ಲ?
ಹೌದೌದು. ನೋಡ್ತೇನೆ ತಡೀರಿ. ಗುರು ಶುಕ್ರ ಕೇತು ಗೊತ್ತಾಯ್ತು, ಬಂತು ವಿಷಯ ಗೊತ್ತಾಯ್ತಂತ.
ಏನು ಏನು ಅಂತ ಹೇಳಿ?
ಅದು ಇಷ್ಟು ದಿವಸ ನಿಮ್ಗೆ ಸೋಲಾಗ್ಲಿಕ್ಕೆ ಕಾರಣವೇ ನಿಮ್ಮ ಕುಟುಂಬ ಸಮಸ್ಯೆ.
ಕುಟುಂಬದಲ್ಲಿ?
ಕುಟುಂಬದಲ್ಲೂ ದೋಷ ಉಂಟು.
ಹೌದಾ? ನಮ್ಮ ಕುಟುಂಬದಲ್ಲಿ?
ಹೌದೌದೌದು. ಹಾ, ಸಾಧಾರಣ ಒಂದು 80-90 ವರ್ಷದ ಹಿಂದೆ <laughs> ನಿಮ್ಮ ಕುಟುಂಬದಲ್ಲಿ ಒಂದು ಹೆಂಗಸು ಸತ್ತು ಹೋಗಿತ್ತು, ಗೊತ್ತುಂಟ?
ನಾವೆಲ್ಲ ಹುಟ್ಟಿರ್ಲಿಲ್ಲ. ಹೆಂಗ್ ಸಿಗ್ತದೆ? ಗಂಡಸು ಸತ್ತು ಹೋಗಿರ್ಬೋದಪ್ಪ.
ಅಲ್ಲ, ನಂಗೆ ತೋರುದೇ ಹೆಂಗಸು,
ಈ ಸಲ ಎಲ್ಲ ಹೆಂಗಸರು ತೋರುದಲ್ಲ.
ಗಂಡಸರು ತೋರುವುದೇ ಇಲ್ಲ.
ಸರಿ ಸರಿ.
ಹೌದೌದೌದು.
ಹಾ,
ಆ ಹೆಂಗಸಿಗಿನ್ನು ಮೋಕ್ಷ ಆಗ್ಲಿಲ್ಲ.
ಹೌದಾ?
ಅವಳು ಪ್ರೇತವಾಗಿ ಇವತ್ತಿಗೂ ನಿಮ್ಮ ಮನೆಯ ಎದುರಿರುವ ನುಗ್ಗೆ ಗಿಡದಲ್ಲಿ ನೇಳ್ತಾ ಇದ್ದಾಳೆ.
ಅವಳು ನೇತಾಡ್ಲಿಕ್ಕೆ ಗಟ್ಟಿ ಗಿಡ ಯಾವುದು ಸಿಗ್ಲಿಲ್ವಾ?
ಅವಳು ಸತ್ತೋದದ್ದೇ ಬಾಳೆ ಗಿಡಕ್ಕೆ ನೇಣೋ ಕಂಡಲ್ವ?
ಸತ್ತೋದದ್ದು ಮೆತ್ತಗಿನ ಗಿಡಕ್ಕೆ, ಈಗ ನೇತಾಡ್ತಾ ಇದ್ದದ್ದು ಮೆತ್ತಗಿನ ಗಿಡ.
ಹೌದೌದು ಹೌದೌದೌದು. ಒಂದು ಪ್ರೇತ ಮೋಕ್ಷ ಮಾಡಿಸಿ.
ಹಾ ಹಾ, ಅದಕ್ಕೆ ಮಾಡುವ.
ಆಮೇಲೆ ನಿಮ್ಮ ಮನೆಯ ವಾಸ್ತು ಸರಿ ಇಲ್ಲ ನೋಡಿ, ವಾಸ್ತು ಬದಲಾವಣೆ ಮಾಡಬೇಕು.
ಹೌದಾ? ಮತ್ತೆ ಸರಿ ಉಂಟು ಅಂತ ಹೇಳಿದ್ರು ಬಸವರಾಜ ಶೆಟ್ಟಿಗಾರರು.
ಕೇಳಿಯ ಮನೆ ಮಾಡಿದ್ದಾರೆ.
ಹೌದು.
ಇನ್ನು ಸ್ವಲ್ಪ ಬದಲಾವಣೆ ಮಾಡಿ.
ಹಾ ಹಾ ಹಾ, ಹೌದಾ?
ಕಟ್ಟುವಾಗ ಸರಿ ಇತ್ತು, ಈಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ನೀವೆಂತ ಮಾಡಬೇಕು ಗೊತ್ತುಂಟಾ?
ಹಾ
ನಿಮ್ಮ ಮನೆಯ ಎದುರುಗಡೆ ಇರುವ ಬಾಗಿಲು ಕಿತ್ತು ಹಿಂದ್ ಬದಿ ಹಾಕಿ, ಹಿಂದ್ ಬದಿ ಇರುವ ಬಾಗಿಲು ಕಿತ್ತು ಎದುರು ಬದಿ ಹಾಕಿ, ಅಡುಗೆ ಮನೆ ಬಾಗಿಲು ಕಿತ್ತು ಶೌಚಾಲಯಕ್ಕೆ ಹಾಕಿ, ಶೌಚಾಲಯದ ಬಾಗಿಲು ಕಿತ್ತು ಅಡುಗೆ ಮನೆ ಹಾಕಿ.
ಹಾ ಹಾ, ಒಳ್ಳೆ ಪರಿಮಳ.
ದೇವ್ರ ಕೋಣೆಗೆ ಹಲಸಿನ ಮರದ ಬಾಗಿಲು ಬೇಡ, ಗ್ವಾಯಿ ಮರದ್ದೇ ಬಾಗಿಲು ತಗೊಬಂದು ಹಾಕಿ.
ಮತ್ತೆ ಒಳ್ಳೆ ಗಟ್ಟಿ ಮತ್ತು ಒಳ್ಳೆ ಪರಿಮಳ.
ಪರಿಮಳು ಬರ್ತದೆ ದೇವರಿಗೆ.
ಹಾ,
ಒಂದು ಕೆಲಸ ಮಾಡಿ ಸ್ವಾಮಿ, ಸ್ವಲ್ಪ ಹಣ ಕೊಡಿ, ಮನೆಯೇ ಬೇರೆ ಮಾಡಿ ಬಿಡು.
ಏನು?
ಕರ್ಮ, ಒಂದು ಮನೆ ಕಟ್ಲಿ ಎಷ್ಟು ಕಷ್ಟಪಡ್ಬೇಕು ನಮಗೆ ಗೊತ್ತು.
ಇನ್ನು ಬೇಡ ಬೇಡ, ವಾಸ್ತುವಲ್ಲಿ ನಮ್ಮ ಕೆಲಸದ್ರ ಹೋಗ್ಲಿ, ನಾನು ನಿಮ್ಗೊಂದು ಉಂಗುರ ಕೊಡ್ತೇನೆ.
ಮನೆ ತೆಗೆದ. ಹಾ, ಉಂಗುರ ಯಾವುದು?
ಹೌದೌದು. ಇದು ನೀವು ಈಗ ಹೇಳೋದು ಯಾಕಂತ ಗೊತ್ತಾಯ್ತು, ನನ್ನ ಮೇಲೆ ನಿಮ್ಗೆ ಸ್ವಲ್ಪ ಅಪನಂಬಿಕೆ ಉಂಟಲ್ಲ,
ಹೌದು, ಈಗ ನಾವು ಹೊರಟದ್ದು ಎಲ್ಲಿಗೆ ಅಂತ ಗೊತ್ತುಂಟು ನಿಮಗೆ?
ಹೇಳ್ತೇನೆ.
ಹಾ,
ನೀವೀಗ ಇಬ್ಬರು ಒಟ್ಟಾಗಿ ಹೊರಡುವುದು ಕೋಳಿ ಪಡಿಗೆ.
ಕೋಳಿ ಪಡೆಗ.
ಹೌದು.
ಎಂತ ಹೇಳುವುದು ಸ್ವಾಮಿ, ನಾವು ಹೋಗ್ತಾ ಇರುವುದು ಕತ್ತಿ ಕಾಳಗಕ್ಕೆ.
ಅಯ್ಯೋ, ಕೋಳಿ ಪಡಿಯಲ್ಲೂ ಕೋಳಿ ಕಾಲಿ ಕೊತ್ತಿ ಕೊಟ್ಟಿಗೆ ಉಂಟು.
ಅದು ಕೋಳಿ ಕಾಲಿಗೆ ಕಟ್ಟುವುದಲ್ವ, ಇದು ನಾವು ಕೈಯಲ್ಲಿ ಹಿಡಿದು ಇದ್ದ.
ಇದು ನಮ್ಮಂತ ಜ್ಞಾನಿಗಳು ಹೇಳುವುದು ನಿನಗೆ ಅರ್ಥ ಆಗುವುದಿಲ್ಲ.
ಹಾ
ಅರ್ಥಾತ್ ಕೊತ್ತಿ ಕಾಳಗಕ್ಕೆ ಹೊರಟದಂತ ಹೇಳಿದ್ದು.
ಹಾ ಹಾ ಹಾ, ಇದೊಂದು ಸರಿ ನಂಬಿಕೆ ಉಂಟು.
ಇದೊಂದು ಸರಿ
ಹಾಗಾಗಿ ಈ ಪವಿತ್ರವಾದಂತ ಆಮೆ ಉಂಗುರವನ್ನ ನೀವು ಕೈಯಲ್ಲಿ ಧರಿಸಿ ಆ ಕತ್ತಿ ಕಾಳಗಕ್ಕೆ ಹೋದ್ರೆ ಅಲ್ಲಿ ಜಯ ಎನ್ನುವುದು ನಿಮಗೆ ಕಟ್ಟಿಟ್ಟ ಬುತ್ತಿ.
ಹಾ, ಹೌದಾ?
ಹೌದು.
ಕಣಿಯು ಸತ್ಯ.
ಇಲ್ಲಿ ನಡೆದಿರುವ ಈ ಭಾಗದ ಎಲ್ಲ ಮಹಾಜನತೆಗಳ
ಕೂಗದೊಂದು ತೆಗ್ದಿಲ್ಲ.
ಮಹನೀಯರೇ, ಮಹಿಳೆಯರೇ ಮತ್ತು ಬಟಾಣಿ ಮಕ್ಕಳೇ, ಅಲ್ಲ ಪುಟಾಣಿ, ಇವತ್ತೇನಾಗ್ತಾ ಉಂಟು ಈ ಪುಣ್ಯಕ್ಷೇತ್ರದಲ್ಲಿ?
ಬಟಾಣಿ ಮಕ್ಕಳ. ಓಯ್ ಓಯ್ ಓಯ್,
ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಂಚಿತನಾದ ನಾನು
ಯಪ್ಪ ಶಬಾಷ್. ಕರ್ಮ ಅದೆಲ್ಲ ಸಿಕ್ಕಿದ್ದಲ್ವಾ?
ಮತ್ತೆ ಅವ್ರಿಗೆ ಕೊಡ್ಲಿಕ್ಕೆ, ಅವ್ರಿಗೆ ಮಂಡಿ ಪೆಟ್ಟ ನಾನು ಕೊಡ್ಲಿಕ್ಕೆ ಎಂತ ಮಾತು?
ಓಹೋ ಹೋ ಹೋ, ನೀವು ಅಷ್ಟೆಲ್ಲ ಕೂಗ್ ಸಾಯ್ಬಿಡಿ, ನೀವೇನು ರಾಜಕಾರಣಿಗಳ?
ಅಲ್ಲಲ್ಲ,
ಹಾ,
ಓಯ್, ಸ್ವಲ್ಪ ಮೆಲ್ಲ ಮಾತಾಡಿ ಸ್ವಾಮಿ, ಮಾತಾಡಿ.
ಮಂದ್ರ. ಆಯ್ತು ಆಯ್ತು, ಹೇಳ್ತೀನಿ.
ಮಂದವಾಗಿ ಹೇಳಿ.
ಅದು ಕೊಟ್ಟು ಹಣ ಅದೊಂದು ಕೊಟ್ಟಾಕಿ ಅಣ್ಣ, ಅದೊಂದು ಎಬ್ಸ್ಬಿಟ್ರಿ.
ನೀನ್ ಕೂಗ್ ಮರೆ ನೋಡಿದೆ.
ಇವತ್ತು ಈ ಊರಿನಲ್ಲಿ ಅಲ್ಲ ಭುಜಂಗ್ ಕುಮಾರ್ ನಿಮ್ಮೆಲ್ಲರ ಎದುರಿನಲ್ಲಿ ಸನ್ಮಾನವನ್ನು ಪಡಿತಾ ಇದ್ದೇನೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಚಪ್ಪಾಳೆ ಹೊಡಿರಿ, ಹೊಡಿರಿ. ಅಯ್ಯೋ, ಅಣ್ಣ, ಅಣ್ಣ, ಅಯ್ಯೋ, ಅಯ್ಯೋ, ಅಣ್ಣ, ಅಣ್ಣ, ಅಯ್ಯೋ, ಅಯ್ಯೋ, ಅಯ್ಯೋ. ಶಾಂತ ಆಗ್ಬೇಕು, ಶಾಂತ ಆಗ್ಬೇಕು.
ಚಪ್ಪಾಳೆ ಚಪ್ಪಾಳೆ ಆಗುದಲ್ಲ,
ಪಾಪಿ ಮಗನ ಅಧಿಕ ಪ್ರಸಂಗಿ.
ಭವಿಷ್ಯ ಉಂಟು ನೀವು ಅಂತ ಆನೆ ಇರುದು ಮತ್ತೆಂತದ?
ಭಾಷಣ ಎಲ್ಲ ದಾರಿ ಮೇಲೆ ಬಿತ್ತು. ಆ ನಾಯ್ಕ ಹೋಗುವಾಗ್ಲೇ ಗೊತ್ತಾಯ್ತು ಅಂತ ಒಂದು ಆಗ್ತದೆ.
ಹಾ, ನೀವೇ ದೊಡ್ಡ ನಾಯಿ, ಮತ್ತೆಂತದ?
ಹೌದಣ್ಣ, ಇದು ನಾಯಿಯಿಂದ ಮಾನವ ಅಲ್ಲಲ್ಲ, ಮಂಗನಿಂದ.
ಹಾ, ನಾಯಿಂದ ಮಾನವನ
ಅಣ್ಣ ಹೊಡಿಬೇಡಿ ಅಣ್ಣ, ಅಲ್ಲಿ ಹೊಡೆಯುವುದಾದ್ರೂ ಹೊಡಿರಿ, ಯಾಕೆ ಹೊಡಿತ್ರಿ ಅಂತ ಹೇಳಾದ್ರೂ ಹೊಡಿರಿ.
ಹೊಡೆಯುವುದಲ್ಲ, ಈಗಲೂ ಗೊತ್ತಾಗ್ಲಿಲ್ವಾ? ಭವಿಷ್ಯ ಉಂಟು ಅಂತ ಹೇಳಿದ್ರಲ್ಲ, ಎಂತ ಭವಿಷ್ಯ?
ಉಂಟು ನಿಮ್ಗೆ.
ಸೋತದ್ದೇ ಹೌದು, ಹೋದ ವರ್ಷ ಅಡ್ಡಿಲ್ಲ ಆಯ್ತು ನಮ್ಗೆ. ಹಾ, ನಿಮ್ಮ ಆಮೆ ಉಂಗುರ ನೋಡಿ,
ಅಯ್ಯೋ, ಆ ಉಂಗುರ ನಿಮ್ಮ ಹತ್ರ ಕೈಗೆ ಹಾಕೊಳ್ಳಿಕ್ಕೆ ಹೇಳಿದ್ ಯಾರು?
ನೀವೇ ಕೊಟ್ಟದಲ್ವಾ?
ಅದು ಕಾಲಿಗೆ ಹಾಕೊಳ್ಬೇಕಿದ್ ಉಂಗುರ.
ಎಂತ ಕಾಲು ಉಂಗುರ ಅದು?
ನೀವು ಕಾಲಿಗೆ ಹಾಕೋದನ್ನ ಕೈಗೆ ಹಾಕೊಂಡು ಯುದ್ಧಕ್ಕೆ ಹೋದ್ರೆ ನಾ ಜವಾಬ್ದಾರಿಯ?
ನೀವು ಹೇಳ್ಬೇಕಿತ್ತು ಕಾಲಿಗೆ ಹಾಕ್ಬೇಕು ಅಂತ.
ನಂಗೆ ನೆನಪೋಯ್ತು.
ಆಯ್ತು ಸ್ವಾಮಿ ಬಿಡಿ. ನೀವು ಕಾಲಿಗೆ ಹಾಕುವುದಕ್ಕೆ ಕೊಟ್ಟಿರುವಂತ ಉಂಗುರ ಅಣ್ಣ ಕೈಗೆ ಹಾಕೊಂಡ ಆ ಕಾರಣಕ್ಕಾಗಿ ಅವನ ಪಾಲಿಗೆ ಸೋಲಾಯಿತು.
ಹೌದು ಸ್ವಾಮಿ.
ನೀವು ಕೊಟ್ಟಿರುವಂತಹ ಬಾಳೆಹಣ್ಣು ನಾನು ಬಾಯಲ್ಲೇ ತಿಂದೆ.
ಹಾ, ಕಷ್ಟಪಟ್ಟು ತಿಂತಾನವ.
ಇದು ಸಿಪ್ಪೆ ಬಿಡಿಸಿ ತಿಂದ್ಯಾ, ಸಿಪ್ಪೆ ಕೂಡ ತಿಂದ್ಯಾ?
ಓ ಸ್ವಾಮಿ, ಸಿಪ್ಪೆ ಬಿಡಿಸಿ ತಿನ್ನುವಂತ ಪದ್ಧತಿ ಅಲ್ವಾ?
ಅಯ್ಯೋ, ಅದು ಸಿಪ್ಪೆ ಕೂಡ ತಿನ್ಲಿಕ್ಕಿರುವ ಬಾಳೆಹಣ್ಣು, ಸಿಪ್ಪೆ ಬಿಡಿಸಿ ತಿಂದ ನಿನ್ ತಪ್ಪು.
ಕರ್ಮ ನಿಮ್ದು.
ಹೋಗ್ಲಿ ಬಿಡು, ಇನ್ನೊಂದು 2,500 ಕೊಡು, ಹೊಲ್ಸಿ ನಾನು ಕೊಡ್ತೇನೆ.
ತೊಡಿ ಹಾಕಿ.
ನಿಮ್ಮನ್ನು ನಾವು ನಂಬುತ್ತೇವಲ್ಲ, ತಪ್ಪು ನಿಮ್ಮದಲ್ಲ, ತಪ್ಪೆಲ್ಲ ನಮ್ಮಂತಿರದೆ.
ಯಾಕೆ?
ಕೆಲವು ಸಲ ನಾವು ಮಾಡುವ ತಪ್ಪೇನು ಕೇಳಿದ್ರೆ, ದಂಡ ಕೊಟ್ಟಷ್ಟು ದಾನ ಕೊಡುವುದಿಲ್ಲ, ಹೆಂಡ ಕುಡಿದಷ್ಟು ಹಾಲು ಕುಡಿಯುವುದಿಲ್ಲ.
ಅದೌದು.
ನನಗೆ ಜ್ಯೋತಿಷ ಅಂದಾಗ ಒಂದು ಕಥೆ ನೆನಪಾಗುವುದು.
ಯಾವುದು?
ಹಿಂದೊಂದು ಸಂದರ್ಭದಲ್ಲಿ ಅನ್ಯ ಜಾತಿಯ ಮನೆಯಲ್ಲಿ ಯಾರಾದರೂ ಗೆಣಸು ತಿಂದರೆ ಜಾತಿ ಬಹಿಷ್ಕಾರ ಆಗ್ತಾ ಇದ್ರು,
ಒಬ್ಬ ಗೆಣಸು ತಿಂದ್ರೆ ಇಷ್ಟೆಲ್ಲ ಉಪದ್ರ ಉಂಟಲ್ಲ.
ಇಲ್ಲದ್ರೆ ಶಾಂತಿ ಮಾಡಿಸಬೇಕು ಅಂತಿತ್ತು.
ಗೆಣಸಿನ ಶಾಂತಿ.
ಒಮ್ಮೆ ಒಬ್ಬ ನಾಯಕರ ಹುಡುಗ,
ಸುಳ್ಳಲ್ಲ, ಯಾವ ನಾಯಕ, ಒಳ್ಳೆ ಜನ.
ಈಶ್ವರ ನಾಯಕನ
ಪಾಪದ ಸಣ್ಣವ, ಹೋಗಿ ಒಬ್ಬ ಕೆಳ ಜಾತಿಯ ಮನೆಯಲ್ಲಿ ಗೆಣಸು ತಿಂದ್ರಂತೆ.
ಸರಿ.
ಅದನ್ನು ನೋಡಿದ ಅವನ ಗೆಳೆಯರೆಲ್ಲ ಬಂದು ಅವನ ಅಮ್ಮನಲ್ಲಿ ಹೇಳಿದ್ರು, ಅಮ್ಮ ಅಮ್ಮ ನಿಮ್ಮ ಮಗ ಅವ್ರ ಮನೇಲಿ ಗೆಣಸು ತಿಂದು ಬಿಟ್ಟಿದ್ದಾನೆ ಅಂತ. ಇವಳಿ ತಲೆಬಿಸಿ ಆಯ್ತು, ಜಾತಿ ಬಹಿಷ್ಕಾರ ಆಗ್ತಾರೆ, ಎಂತ ಮಾಡುದಪ್ಪ ಅಂತ ಯೋಚನೆ ಮಾಡಿ ಸಮೀಪದಲ್ಲಿ ಒಬ್ಬರು ಜ್ಯೋತಿಷಿಗಳಿದ್ದಾರಂತೆ ನಿಮ್ಮಂತವ್ರು, ಅಲ್ಲಿಗೆ ಹೋಗಿ, ಸ್ವಾಮಿ ಜ್ಯೋತಿಷ್ರೇ, ಹೀಗೆ ನಮ್ಮ ಮಗ ಅವ್ರ ಮನೆಯಲ್ಲಿ ಗೆಣಸು ತಿಂದು ಬಿಟ್ಟಿದ್ದಾನೆ, ಏನಾದ್ರೂ ಒಂದು ಪರಿಹಾರ ಸೂಚಿ ಸ್ವಾಮಿ ಅಂತ ಕೇಳಿಕೊಂಡ್ರು.
ಹೌದೌದೌದು. ಸರಿ.
ಆಗ ಈ ಜ್ಯೋತಿಷರು ಏನ್ ಮಾಡಿದ್ರು ಗೊತ್ತುಂಟಾ?
ಏನ್ ಮಾಡಿದ್ರು?
ಒಳಗಡೆ ಹೋಗಿ ಒಂದು ದಪ್ಪ ಪುಸ್ತಕ ತಂದ್ರಂತೆ. ದಪ್ಪ ಪುಸ್ತಕ ತಂದು ಅದೊಂದು 15-20 ಹಾಳುಗಳನ್ನು ಮಗುಚದ ಹಾಗೆ ಮಾಡಿ, ಅಮ್ಮ ನಿಮ್ಮ ಮಗ ಅವ್ರ ಮನೇಲಿ ಗೆಣಸು ತಿಂದಿದ್ದಾನ, ಛೇ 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 ಛೇ, ತಿನ್ನಲೇಬಾರ್ದಿತ್ತು.
ವಾಯು.
ಹೌದು, ಈಗ ಆದಷ್ಟು ಬೇಗ ಒಂದು ಶಾಂತಿಯನ್ನಾದ್ರೂ ಮಾಡಿಸ್ಲೇಬೇಕು, ಮಾಡಿಸದೇ ನಿಮ್ಮ ಮಗ ಸತ್ತೇ ಹೋಗುತ್ತಾನೆ ಅಂತ ಹೇಳಿದ್ರು.
ಹೌದು, 100ಕ್ಕೆ 100 ಸತ್ಯ.
ತಾಯಿ ಕಂಗಾಲಾಗಿ ಬಿಟ್ರು.
ಮಗ ಸಾಯ್ತಾನಲ್ಲ.
ಹೌದೌದೌದು. ಮತ್ತೆ ಹೇಳಿದ್ರು, ಇದು ಶಾಂತಿ ಮಾಡಿಸುವುದ್ರೆ ಬೇರೆಯವ್ರ ಹತ್ರ ಮಾಡಿಸೋದು ಬೇಡ, ನಾನೇ ಮಾಡಿಕೊಡ್ತೇನೆ ಅಂತ ಹೇಳಿ. ಆಯ್ತು ಸ್ವಾಮಿ ಮಾಡಿಸಿ. ಅಲ್ಲ ಮಾಡಿಸಬಹುದಮ್ಮ, ಆದ್ರೆ ಶಾಂತಿ ಮಾಡಿಸ್ಲಿಕ್ಕೆ ಒಂದು 100 ವರ ಹೊನ್ನು ಖರ್ಚಾಗ್ತದೆ ಅಂತ ಹೇಳಿದ್ರು.
ನಾಗಿದ್ರು ಒಂದು 356 ಹೇಳ್ತಿದ್ರು.
ಒಂದು ಬಾಳೆಹಣ್ಣಿಗೆ 1,500 ತಕೊಂಡವ್ರು ನೀವು.
ಹೇಳದೇ ಇರ್ತೀರಾ? ಪಾಪ ಯಾರ್ದೋ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಹೊಟ್ಟೆ ಹೊರಕೊಳ್ಳುವಂತಹ ತಾಯಿಗೆ 100 ವರಹ ಹೊನ್ನು ಕೊಡ್ಲಿಕ್ಕೆ ಆಗ್ತದ?
ಬಡವಳ ಅವಳು.
ಸಿಟ್ಟಿನಿಂದ ಮನೆಗೆ ಬಂದು ಮಗನ ರಟ್ಟೆ ಹಿಡಿದು ಕೆನ್ನೆಗೆ 4 ಬಾರಿಸಿದಳು.
ಆಠಾಲ
ನಿನ್ನ ಕರ್ಮ ತೀರ್ಲಿಕ್ಕೆ ಹೋಗಿ ಹೋಗಿ ಆ ಕೆಳಜಾತಿ ಮನೆಯಲ್ಲಿ ಗೆಣಸು ತಿಂದಿದೆಯಲ್ಲ ಪುಣ್ಯಾತ್ಮ, ಈಗ ಅದರ ಪರಿಹಾರಕ್ಕೆ ಶಾಂತಿ ಮಾಡಿಸ್ಬೇಕಿದ್ರೆ ಒಂದು 100 ವರ ಹೊನ್ನು ಖರ್ಚಾಗ್ತದೆ ಅಂತ ಆ ಭಟ್ರು ಹೇಳಿದ್ದಾರೆ ಅಂತ ಹೇಳಿದ್ದು.
ಸರಿ.
ಆಗ ಮಗ ಪೆಟ್ಟು ತಿಂದ ಊರಿಗೆ ಅಳುತ್ತಾ ಹೇಳಿದ, ಅಮ್ಮ ಅಮ್ಮ ನಾನು ಒಬ್ಬನೇ ಗೆಣಸು ತಿಂದದಲ್ಲ, ಆ ಭಟ್ರ ಮನೆ ಮಾಡಿ ಕೇಶವನು ಗೆಣಸು ತಿಂದಿದ್ದಾನೆ ಅಂತ ಹೇಳಿದ್ದ.
ಓ, ಈಗ ಅವರಿಬ್ರು ಒಟ್ಟು ತಿಂದಿದ್ರು. ಈಗ ಭಟ್ರು ಶಿಕ್ಷಾಂತಿ ಮಾಡ್ಕೊ.
ಹೌದೌದೌದು. ಆ ಅಮ್ಮನಿಗೆ ಸ್ವಲ್ಪ ಸಮಾಧಾನ ಆಯ್ತು. ಪುನಃ ಜೋಯಿಸರ ಮನೆಗೆ ಹೋಗಿ, ಸ್ವಾಮಿ ಜೋಯಿಸರೇ, ಇದು ಅವ್ರ ಮನೆಯಲ್ಲಿ ನನ್ನ ಮಗ ಒಬ್ಬನೇ ಗೆಣಸು ತಿಂದದಲ್ಲವಂತೆ, ನಿಮ್ಮನೆ ಮಾಣಿ ಕೇಶವನು ಗೆಣಸು ತಿಂದಿದ್ದಾನಂತೆ. ಹಾಗೆ ಒಂದು ಕೆಲಸ ಮಾಡುವ, ಹೇಗೂ ಒಂದು 100 ವರ ಹೊನ್ನು ಬೇಕಲ್ಲ, ನಾನು 50 ಕೊಡ್ತೇನೆ, ನೀವು 50 ಸೇರಿಸಿ ಅಂತ ಹೇಳಿದ್ದು.
ಹೌದೌದು. ಹಾ, ನಾವಿಬ್ರು ಒಂದು ಅರ್ಧ ಅರ್ಧ ಹಾಕುವ ಅಂತ ಹೇಳಿದ್ವಿ.
ಎಂತ
50 ಅವರು, 50 ಇವರು.
ಹಾಕುವುದಿದ್ರೆ 50ಕ್ಕೆ ಅರ್ಧ ಆಗುವುದಿಲ್ಲ, ಹಾಕುವುದಿದ್ರೆ 90 ಆಗಬೇಕು.
ನಂಗೆ ಗೊತ್ತಿಲ್ಲ ಅಣ್ಣ.
ಆಗ ಬಟ್ಟೆ ತಲೆ ಬಿಸಿ ಆಯ್ತು, ಏನ್ ಮಾಡುದಪ್ಪ, ಆದ್ರೂ ಬುದ್ಧಿವಂತರ, ತಲೆ ಖರ್ಚು ಮಾಡೋದು.
ಹೌದೌದು ಹೌದೌದು.
ಒಳಗಡೆ ಹೋಗಿ ಒಂದು ಸಣ್ಣ ಪುಸ್ತಕ ತಂದು, ಹೌದು ತಂದು ಒಂದೆರಡು ಪುಟ ಮಗುಚದಾಗಿ ಮಾಡಿ, ನಮ್ಮನೆ ಮಾಣಿಯೂ ಗೆಣಸಿದ್ದ ನಿಮ್ಮ ಮಗನ ಜೊತೆಯಲ್ಲಿ, ಹಾಗಾದ್ರೆ ಏನ್ ತಲೆಬಿಸಿ ಮಾಡ್ಕೊಳ್ಳೋದು ಬೇಡಮ್ಮ, ಕೇಶವನ ಸಂಗಡ ತಿಂದರೆ ಲೇಸ ಮಾತ್ರವೂ ದೋಷ ಇಲ್ಲ.
ಓ, ಈಗ ಸಣ್ಣ ಪುಸ್ತಕ.
ಅಂತ ಹೇಳಿದ್ರಂತೆ. ಅಂದ್ರೆ ನಿಮ್ಮ ಕಾಲು ಬುಡಕ್ಕೆ ಏನಾದ್ರೂ ಗಂಡಾಂತರ ಬಂದ್ರೆ ಅದು ಕೈ ಬೆರಳಿಗೆ ಹಾಕುದಲ್ಲ, ಕಾಲು ಬೆರಳಿಗೆ ಹಾಕುದು, ಈಗೆಲ್ಲ ಹೇಳುದು ನೀವು.
ದಯವಿಟ್ಟು ನೀವಿಬ್ಬರು ನನ್ನನ್ನು ದಂಡಿಸಬೇಡಿ.
ಮತ್ತೆ?
ಸತ್ಯ ಹೇಳಬೇಕಂದ್ರೆ ನಾವೊಬ್ಬ ನಿಜವಾದ ಜ್ಯೋತಿಷ್ಯ ಅಲ್ಲ. ನಾಯಿ ಜ್ಯೋತಿಷ್ಯ ಸುಳ್ಳಲ್ಲ, ಜ್ಯೋತಿಷ್ಯ ಹೇಳುವ ನಾ ಸುಳ್ಳು. ನಾಯಿ ಪುಸ್ತಕ ಎಲ್ಲ ನೋಡ್ಕೊಂಡು ಪಾಪದವರೆಲ್ಲ ಸಿಕ್ತರಂತ ಅವರನ್ನು ಮಂಗ ಮಾಡಿ ಹಣ ಮಾಡ್ತಾ ಇದ್ದ.
ನಾಯಿ ಪುಸ್ತಕವ?
ನಾಯಿ ಪುಸ್ತಕ ಅಲ್ಲ ಮಾರ್ರೆ, ಬೆಕ್ಕಿನ ಪುಸ್ತಕ. ನಾನು ಈ ಪುಸ್ತಕ.
ನಾನು
ಹೌದೌದೌದು. ಆದ್ರೆ ಏನ್ ಮಾಡುವುದು ಹೇಳಿ, ನಾನಂತಲ್ಲ, ಇವತ್ತು ಅದೆಷ್ಟೋ ಜನ ವಾಸ್ತು ಹೇಳುವವರು ಅವರಿಗೇ ಇರ್ಲಿಕ್ಕೆ ಸರಿಯಾದ ವಾಸ್ತು ಇಲ್ಲದೆ ಯಾವ್ಯಾವ ಕಟ್ಟಡದಲ್ಲೆಲ್ಲ ಬಾಡಿಗೆ ಕೊಡ್ಕೊಂಡು ಅವ್ರು ಊರವ್ರು ವಾಸ್ತು ಹೇಳ್ತರು. ನನ್ನ ಪರಿಸ್ಥಿತಿಯು ಹಾಗೆ ಆಯ್ತು ಸ್ವಾಮಿ. ನನ್ಗೊಂದು ಅವಕಾಶ ಕೊಡಿ ತಿದ್ದುಕೊಳ್ಳಿಕ್ಕೆ, ಒಳ್ಳೆಯವನಾಗಿರ್ತೇನೆ.
ಬೇಡ, ಇನ್ನು ಒಳ್ಳೇನಾಗೋದು ಬೇಡ.
ಮತ್ತೆ?
ನನಗೆ ನಿಮ್ಮಂತವರೇ ಬೇಕಾಗಿ. ಯಾಕಂದ್ರೆ ನಾವು ಮಹಾಬುದ್ಧಿವಂತರು.
ಹೌದೌದು.
ನಮ್ಮನ್ನೇ ನೀವು ಮಂಗ ಮಾಡಿದೆ ಅಂತ ಅದನ್ನ ತಲೆಯೊಳಗೆ ಏನೋ ಉಂಟು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಹಾಗೆ ಒಂದು ಕೆಲಸ ಮಾಡು, ಅಲ್ಲೆಲ್ಲ ತಿರುಗಾಟ ಮಾಡೋದು ಬೇಡ.
ಬೇಕು, ನಿನ್ನಂತವ್ ಬೇಕು.
ನಮ್ಮಂತ ರಾಜಕಾರಣಿಗಳು ನಿಮ್ಮಂತವ್ರು ಬೇಕು ನಮ್ಮ ಜೊತೆಲಿ.
ಹಾಗಾದ್ರೆ ಇವತ್ತಿನಿಂದ ಈ ಭುಜಂಗ ನಿಮ್ಮೊಟ್ಟಿಗೆ. ನೀವು ನನಗೆ ಹೊಡೆದ್ರಲ್ಲ, ಅದಕ್ಕೆ ಕಾರಣ ಕತ್ತಿ ಕಾಳಗದಲ್ಲಿ ನಿಮಗೆ ಸೋಲಾದದ್ದು.
ಹೌದು.
ನನ್ನ ಜೀವದಲ್ಲಿ ಶಕ್ತಿ ಇಲ್ಲದೆ ಇರಬಹುದು, ನನ್ನ ತಲೆಯಲ್ಲಿ ಯುಕ್ತಿ ಉಂಟು. ನಿಮಗೆ ಸೋಲನ್ನುಂಟು ಮಾಡಿದವರು ಯಾರು ಅಂತ ಹೇಳಿ ಅವರನ್ನ ಹೇಗೆ ಲಗಾಡಿ ತೆಗೆಯುವುದಂತ ನಾ ಹೇಳಿಕೊಡ್ತೇನೆ.
ಇವತ್ತೇ ಒಂದು ಒಳ್ಳೆ ಕೆಲಸ ಮಾಡು.
ಸರಿ.
ಸರಿ.
ಒಂದು ದಿನ ಉಜ್ಜಯಿನಿಯ.